ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವವಿದು. ಈ ಸುಂದರವಾದ ಬೆಳಗಿನ ಜಾವದಲ್ಲಿ ಈ ದಿನ ನಾವು ಪರಿಶುದ್ಧ ತಾಯಿ ಮಾತೆ ಮರಿಯಮ್ಮನವರನ್ನ ಸ್ಮರಿಸ್ತಾ ಇದ್ದೇವೆ. ಜಪಮಾಲೆ ರಾಣಿಯ ಹಬ್ಬವನ್ನು ನಾವು ಸ್ಮರಿಸ್ತಾ ಇದ್ದೇವೆ. ನಮೋ ಮರಿಯ, ದೈವಾನುಗ್ರಹ ಭರಿತಳೆ, ನಿನಗೆ ಶುಭವಾಗಲಿ ಎಂದು ತಂದೆ ದೇವರಿಂದ ಪಡೆದ ವಾಕ್ಯವನ್ನು ಗಾಬ್ರಿಯೇಲ್ ದೂತರ ಮೂಲಕವಾಗಿ ಧ್ಯಾನಿಸಿದಂತಹ, ಆಲಿಸಿದಂತಹ ತಾಯಿ ಮಾತೆಯ ಸ್ಮರಣೆ. ಅಂದು ತಂದೆ ದೇವರು ಗಾಬ್ರಿಯೇಲ್ ದೇವದೂತರ ಮೂಲಕವಾಗಿ ಕಳುಹಿಸಿದ ಆ ನುಡಿಯನ್ನೇ ಇಂದು ನಾವು ಹೇಳುತ್ತಾ ಇದ್ದೇವೆ. ನಮೋ ಮರಿಯ, ಕೃಪಾಪೂರ್ಣಿಯೇ, ಕರ್ತರು ನಿಮ್ಮೊಡನೆ ಇದ್ದಾರೆ ಎಂಬುದಾಗಿ. ಅದರೊಟ್ಟಿಗೆ ಎಲಿಜಬೆತ್ ಅಮ್ಮನವರು ತಾಯಿಯನ್ನು ಗುಣಗಾನಪಡಿಸಿದಂತಹ, ಸ್ತ್ರೀಯರೆಲ್ಲ ನೀನು ಧನ್ಯಳು, ನಿನ್ನ ಉದರದ ಫಲವಾದ ಯೇಸು ಧನ್ಯರು ಎಂಬಂತಹ ಪದಗಳನ್ನ ದಿನವಿಡೀ ಪದೇ ಪದೇ ಜಪಸರನ್ನು ತಿರುವಿ ನಾವು ಹೇಳುತ್ತಾ ಇದ್ದೇವೆ. ಪ್ರಿಯರೇ, ಕೇವಲ ಜಪಸರನ್ನು ತಿರುವುದರಲ್ಲಿ ಯಾವ ಪ್ರಯೋಜನವಿಲ್ಲ. ಬದಲಾವಣೆ ಇಲ್ಲದೆ, ಪರಿವರ್ತನೆ ಇಲ್ಲದೆ ಜಪಸರವನ್ನ ಮಾಡುವುದರಲ್ಲಿ ಇನ್ನಾವ ಪ್ರಯೋಜನವೂ ಇಲ್ಲ. ದ್ವೇಷ, ಮತ್ಸರ, ಹಗೆತನ, ಸೇಡು, ದುರಾಲೋಚನೆ, ಕೆಟ್ಟತನ, ದೂಷಣೆ, ಸುಳ್ಳು, ಮತ್ತೊಬ್ಬರ ಹೆಸರನ್ನ, ಕುಟುಂಬವನ್ನ ನಾಶ ಮಾಡುತ್ತಾ ಎಷ್ಟು ಜಪಸರನ್ನು ತಿರುವಿದರೂ ಪ್ರಯೋಜನವಿಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ನೀನು ಪ್ರತಿದಿನ ಹಿಡಿದು ಮಾಡುವ ಜಪಸರಕ್ಕೆ ಏನಾದರೂ ಶಕ್ತಿಯುಂಟೆ? ಚಿಂತಿಸು, ಚಿಂತಿಸು, ಚಿಂತಿಸು. ನೀನು ದಿನಂಪ್ರತಿ ನಮೋ ಮರಿಯ, ನಮೋ ಮರಿಯ ಎಂದು ಐದು, ಆರು, ಮೂರು ಜಪಸರನ್ನು ಹೇಳುತ್ತಾ ಇರುವೆ. ಆದರೆ ಆ ಜಪಸರ ಪ್ರಾರ್ಥನೆ ಖಂಡಿತವಾಗಿ ದೇವರಿಗೆ ಮೆಚ್ಚುಗೆಯಾಗಿದೆ ಅಥವಾ ಮಾತೆಗೆ ಯೋಗ್ಯವಾಗಿದೆ ಎಂಬುದನ್ನು ಯೋಚಿಸು. ನೀನು ಮಾಡುವ ಜಪಸರ ಪ್ರಾರ್ಥನೆಯಿಂದ ಮಾತೆಯನ್ನು ಅವಮಾನಪಡಿಸುತ್ತಿರುವೆ, ದೇವರನ್ನು ಅವಮಾನಪಡಿಸುತ್ತಿರುವ ಕಾರಣ ನಿನ್ನಲ್ಲಿ ನನ್ನಲ್ಲಿ ಕೆಟ್ಟದ್ದನ್ನ ಇಟ್ಟುಕೊಂಡು, ಕೆಟ್ಟ ನಡವಳಿಕೆಯನ್ನು ಇಟ್ಟುಕೊಂಡು, ನಾಶನವನ್ನೇ ಇಟ್ಟುಕೊಂಡು, ಹಗೆತನವನ್ನೇ ಇಟ್ಟುಕೊಂಡು ನೀ ಜಪಸರವನ್ನ ತಿರುವಿದೆ ಆದರೆ ಏನೂ ಪ್ರಯೋಜನ ಇಲ್ಲ. ತಂದೆ ದೇವರು ಹೇಳಿದರು, ನಿನ್ನ ನಿನ್ನ ತಲೆಯನ್ನು ಚಜ್ಜಲ್ಪಡುವುದೆಂಬುದಾಗಿ ಸೈತಾನನಿಗೆ, ನಿನಗೂ ನಿನ್ನ ಸ್ತ್ರೀ ಆ ಸ್ತ್ರೀಗೂ ಹಗೆತನವಿರಿಸುವನೆಂಬುದಾಗಿ.
ಪ್ರಿಯರೇ, ನಾವು ಹಗೆತನದಿಂದ ಕೂಡಿ ಪ್ರಾರ್ಥಿಸುವವರಾಗಬಾರದು, ವಿಶ್ವಾಸದಿಂದ ಕೂಡಿ ಪ್ರಾರ್ಥಿಸುವರಾಗಬೇಕು. ಒಂದೊಂದು ಮಣಿಗಳನ್ನು ಹಿಡಿಯುವಾಗಲೂ ಅಮ್ಮ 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 ಎಂದು ನಿನ್ನ ಗಂಡನನ್ನ, ಹೆಂಡತಿಯನ್ನ, ಮಕ್ಕಳನ್ನ, ಎತ್ತವರನ್ನ, ಒಡಹುಟ್ಟಿದವರನ್ನ, ಅತ್ತೆ ಮಾವಂದಿರನ್ನ, ಮಿತ್ರರನ್ನ, ನಿನ್ನನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ನಿನಗೆ ಸಹಾಯ ಮಾಡುವವರನ್ನ, ನಿನಗಾಗಿ ಪ್ರಾರ್ಥಿಸುವವರನ್ನ ಸಮರ್ಪಿಸಿ ಭಾರದಿಂದ ಪ್ರಾರ್ಥಿಸಬೇಕು. ಆದರೆ ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನೇ ಚಿಂತಿಸು, ನಿನ್ನ ಪ್ರಾರ್ಥನೆ, ಜಪಸರ ಪ್ರಾರ್ಥನೆ ಹೇಗಿದೆ? ದೀನತೆಯಿಂದ, ಪ್ರೀತಿಯಿಂದ, ಕರುಣೆಯಿಂದ, ಅನುಕಂಪದಿಂದ, ಸ್ನೇಹದಿಂದ, ಕ್ಷಮೆಯಿಂದ ನೀನು ಆ ತಾಯಿಯ ಮುಂದೆ ಕುಳಿತು ನಮೋ ಮರಿಯ ಎಂದು ಹೇಳುವಾಗ ಖಂಡಿತವಾಗಿ ನಿನ್ನ ಕಣ್ಣಿನಲ್ಲೆಲ್ಲ ನೀರರಿಯುವುದು, ಆ ಮಾತೆಯ ಕಣ್ಣುಗಳಲ್ಲಿ ನೀರರಿಯುವುದು. ಆ ದೇವರ ಪ್ರೀತಿಯು ಕಾರಂಜಿಯಾಗಿ ನಮ್ಮ ಮೇಲೆ ಪವಿತ್ರಾತ್ಮರಿಂದ ತುಂಬಲ್ಪಡುವುದು. ಒಳ್ಳೆಯ ಮನಸ್ಸಿನಿಂದ, ಒಳ್ಳೆಯ ಹೃದಯದಿಂದ, ಒಳ್ಳೆಯ ಪತಿವ್ರತೆಯಾಗಿ, ಪತಿವ್ರತನಾಗಿ, ದೈವ ವಿಶ್ವಾಸಿಯಾಗಿ ನಾನು ಆ ಮಾತೆಯ ಮುಂದೆ ಕುಳಿತು ನಾನು ಜಪಸರವನ್ನು ಹಿಡಿಯುವುದಾದರೆ ಜಪಸರದ ನೋಟ ಸೈತಾನನ ಓಟ ಎಂಬುದಾಗಿ ನಮ್ಮ ಕುಟುಂಬಗಳು ಶುದ್ಧೀಕರಿಸಲ್ಪಡುತ್ತದೆ. ನಿನ್ನ ಕುಟುಂಬವು ಶುದ್ಧೀಕರಿಸಲ್ಪಡುತ್ತದೆ. ಅದರಿಂದ ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ನೀನು ನಿಜವಾಗಿ ಒಂದು ವಿಶ್ವಾಸಿಯಾಗಿ ಜಪಸರವನ್ನು ಮಾಡುತ್ತಾ ಇರುವೆಯಾ, ಅಥವಾ ಕೇವಲ ಕಪಟಿಯಾಗಿ, ಪರಿಸಾಯನಾಗಿ, ಸದುಕಾಯನಾಗಿ ಬರೀ ಎಲ್ಲಿಯೋ ಬಾ ಬಾಯಲ್ಲಿ ಪದವನ್ನು ಹೇಳುತ್ತಾ, ಮನಸ್ಸನ್ನು ಎಲ್ಲಿಯೂ ಇಡುತ್ತಾ, ಅಲ್ಲಿಯೂ ವೈರಾಗ್ಯವನ್ನು ಇಡುತ್ತಾ, ಕೆಟ್ಟತನವನ್ನು ಇಡುತ್ತಾ ನೀನು ಜಪಸರವನ್ನು ಮಾಡುತ್ತಿದ್ದೀಯಾ ಎಂಬುದನ್ನು ಯೋಚಿಸು ನನ್ನ ಸಹೋದರ ಸಹೋದರಿ. ನೀನು ಹೇಳುವ ಜಪಸರವು ದೇವರ ವಾಕ್ಯವಾಗಿದೆ, ತಂದೆ ದೇವರ ಬಾಯಿಂದ ಹೊರಟು ಬಂದಂತಹ ವಾಕ್ಯವಾಗಿದೆ. ಆದ್ದರಿಂದ ಶುದ್ಧನಾಗಿ ಶುದ್ಧನಾಗಿ ನೀನು ಜಪಸರವನ್ನು ತಿರುವುವಾಗ ಮಾತ್ರವೇ ನಿನ್ನ ಪ್ರಾರ್ಥನೆ, ನನ್ನ ಪ್ರಾರ್ಥನೆ ದೇವರಿಗೆ ಸನ್ನುತ, ಇಲ್ಲದಿದ್ದರೆ ಇಲ್ಲ. ಹೃದಯದಲ್ಲಿ ಕೆಟ್ಟದ್ದನ್ನ ಇಟ್ಟು, ಜೀವನದಲ್ಲಿ ಕೆಟ್ಟದ್ದನ್ನ ಇಟ್ಟು, ಶತ್ರುತ್ವದಲ್ಲ ನೀನು ಪ್ರಾರ್ಥಿಸುವುದಾದರೆ, ಜಪಸರ ಮಾಡುವುದಾದರೆ ಏನು ಪ್ರಯೋಜನವಿಲ್ಲ, ಏನು ಪ್ರಯೋಜನವಿಲ್ಲ. ಆ ತಾಯಿಯಲ್ಲಿ ಪ್ರಾರ್ಥಿಸು, ಆ ತಾಯಿಯಲ್ಲಿ ಪ್ರಾರ್ಥಿಸು. ಆ ತಾಯಿಯ ಮಧ್ಯಸ್ಥಿಕೆಯಲ್ಲಿ ನೀನು ಪ್ರಾರ್ಥಿಸುವಾಗ ಖಂಡಿತವಾಗಿ ತಾಯಿ ನಿನ್ನನ್ನು ಆಶೀರ್ವದಿಸುವರು, ನಿನ್ನ ಕುಟುಂಬವನ್ನು ಸಹ ಆಶೀರ್ವದಿಸುವರು. ಪ್ರಾರ್ಥಿಸು, ಪ್ರಾರ್ಥಿಸು, ಚಿಂತಿಸಿ ಪ್ರಾರ್ಥಿಸು, ಚಿಂತಿಸಿ ಪ್ರಾರ್ಥಿಸು. ಆ ತಾಯಿಯ ಆ ಪ್ರೀತಿ, ಆ ತಾಯಿಯ ಆ ಸ್ನೇಹ ನಿನ್ನ ಜೀವಿತದಲ್ಲಿ ಎಷ್ಟರ ಮಟ್ಟಿಗಿದೆ ಎಂಬುದನ್ನು ಚಿಂತಿಸು, ಚಿಂತಿಸು. ನಿನ್ನ ಪ್ರಾರ್ಥನೆಯನ್ನು ಪರಿವರ್ತಿಸಿಕೊ, ನಿನ್ನ ಪ್ರಾರ್ಥನೆಯನ್ನು ಪರಿವರ್ತಿಸಿಕೊ, ನಿನ್ನ ವಿಶ್ವಾಸವನ್ನು ದೃಢಪಡಿಸಿಕೊ.
ಆ ತಾಯಿಗೆ ಯೋಗ್ಯಳಾದ ಮಗಳಾಗಿ ಮಗನಾಗಿ ಜೀವಿಸು. ಇಂದು ಆ ತಾಯಿಯ ಪಾದ ಸನ್ನಿಧಿಗೆ ನಿನ್ನ ಬಲಹೀನತೆಗಳನ್ನು ಪ್ರಾರ್ಥನೆಯಾಗಿ ನೀ ಕೊಡು. ನಿನ್ನ ತಾಯಿಯ ಮಾತೆ ಮರಿಯಮ್ಮನ ಮುಂದೆ, ಅಮ್ಮ, ನನ್ನ ಬಲಹೀನತೆಯನ್ನ, ವಿಶ್ವಾಸವಿಲ್ಲದ ಜೀವಿತದ ಬಲಹೀನತೆಯ ಪುಷ್ಪವನ್ನು ನಿಮಗೆ ಸಮರ್ಪಿಸುತ್ತೇನೆ. ನನ್ನಲ್ಲಿರುವ ವೈರಾಗ್ಯ, ಕೆಟ್ಟತನ, ನನ್ನ ಕುಟುಂಬವನ್ನು ನಾನೇ ನಾಶ ಮಾಡುವಂತಹ ಕೆಟ್ಟ ಸ್ವಭಾವವನ್ನು ನಿಮಗೆ ಪುಷ್ಪವಾಗಿ ನಾನು ಸಮರ್ಪಿಸುತ್ತೇನೆ. ನನ್ನಲ್ಲಿರುವಂತಹ ಸುಳ್ಳನ್ನ, ನನ್ನ ಕೆಟ್ಟ ಜೀವನ ನಡತೆಯನ್ನ ದೀಪಾರ್ಚನೆಯಾಗಿ ನಿನ್ನ ಮುಂದೆ ಒತ್ತಿಸುತ್ತೇನೆ. ಅಮ್ಮ, ಇಂದು ನಾನಲ್ಲಮ್ಮ, ನೀವು ನನಗಾಗಿ ಪ್ರಾರ್ಥಿಸಿ ಅಮ್ಮ. ಅಮ್ಮ, ಇಂದು ನೀವು ನಿಮ್ಮ ಮಗನಲ್ಲಿ ನನಗಾಗಿ ಪ್ರಾರ್ಥಿಸಿ ಅಮ್ಮ. ನಾನು ಪ್ರಾರ್ಥಿಸಲು ನಿಸ್ಸಕ್ಕನಾಗಿದ್ದೇನೆ, ನಾನು ಪ್ರಾರ್ಥಿಸಲು ಬಲಹೀನನಾಗಿದ್ದೇನೆ. ಅಮ್ಮ, ನನಗಾಗಿ ನೀವು ಪ್ರಾರ್ಥಿಸಿ ಎಂದು ಆ ತಾಯಿಯಲ್ಲಿ ಭಿನ್ನಯಿಸುವ, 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 ಭಿನ್ನಯಿಸುವ. ಒಂದು ಕ್ಷಣ ನಿಮ್ಮ ಕಣ್ಣುಗಳನ್ನು ಮುಚ್ಚುತ್ತಾ ಆ ತಾಯಿಯಲ್ಲಿ ಪ್ರಾರ್ಥಿಸಿ. ಅಮ್ಮ, ನನಗಾಗಿ ನೀವು ಪ್ರಾರ್ಥಿಸಿ, ನಾನು ಬಲಹೀನಳು, ಬಲಹೀನಲಾಗಿದ್ದೇನೆ ಎಂಬುದಾಗಿ ಪ್ರಾರ್ಥಿಸಿ, ಪ್ರಾರ್ಥಿಸಿ, ಒಂದು ನಿಮಿಷ ಪ್ರಾರ್ಥಿಸಿ, ಪ್ರಾರ್ಥಿಸಿ. ನಮೋ ಮರಿಯ, ದೈವಾನುಗ್ರಹ ಭರಿತಳೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲೆಲ್ಲ ನೀವು ಧನ್ಯಳು, ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೈವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಈ ಲೋಕದಲ್ಲಿರುವಂಥ ಎಲ್ಲರಿಗಾಗಿಯೂ ಅಮ್ಮ ಪ್ರಾರ್ಥಿಸಿರಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಕುಳಿತು ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ನಿಮ್ಮ ತಾಯಿಯನ್ನು ನಮ್ಮ ತಾಯಿಯಾಗಿ ಶಿಲುಬೆಯ ಬುಡದಲ್ಲಿ ನಮಗೆ ಬಿಟ್ಟು ಹೋಗಿದ್ದೀರಿ. ಆ ತಾಯಿಯನ್ನು ಆದರಿಸುವಂತೆ, ಆ ತಾಯಿಯನ್ನು ಪ್ರೀತಿಸುವಂತೆ, ತಾಯಿಯಂತೆ ಜೀವಿಸುವಂತೆ ಅಪ್ಪ ನಮ್ಮನ್ನು ಆಶೀರ್ವದಿಸಿರಿ. ನಿಮ್ಮ ಪವಿತ್ರಾತ್ಮರನ್ನು ನಮಗೆ ಕೊಡಿರಿ. ಈ ದಿನದಲ್ಲಿ ನಾವು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ, ಆಶೀರ್ವಾದವಾಗಲಿ. ನಮ್ಮ ಕುಟುಂಬಗಳು ಉದ್ಧಾರವಾಗಲಿ, ನಮ್ಮ ಕುಟುಂಬಗಳಲ್ಲಿ ಶಾಂತಿ ಸಮಾಧಾನ ನೆಲೆಗೊಳ್ಳಲಿ, ವಿಶ್ವಾಸದ ಬೆಳಕು ನಮ್ಮಲ್ಲಿ ಉದಯಿಸಲಿ. ಅಪ್ಪ, ಈ ದಿನದಲ್ಲಿ ಈ ಮಕ್ಕಳು ಮಾಡುವ ಪ್ರಾರ್ಥನೆಗಳನ್ನು ಆಲಿಸಿ ಇವರ ಕುಟುಂಬ, ಇವರ ಜೀವನವನ್ನು ಆಶೀರ್ವದಿಸಿರಿ. ಇವರ ಬಾಳು, ಇವರ ಬಾಳಿನ ಹೋರಾಟಗಳು ನೀಗಲ್ಪಡಲಿ, ಸಾಲಗಳು, ದಾರಿದ್ರ್ಯಗಳು ನೀಗಲ್ಪಡಲಿ.
ಇವರು ಮಾಡುವ ಕೆಲಸಗಳು ಸಫಲವಾಗಲಿ, ಪ್ರಯಾಣಗಳು ಆಶೀರ್ವಾದಕರವಾಗಲಿ, ಇವರು ಕಟ್ಟುವ ಮನೆಗಳು ವೃದ್ಧಿಯಾಗಲಿ, ದೈವ ಕೃಪೆ ತುಂಬಿಕೊಳ್ಳಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಶೀರ್ವಾದ ಹೊಂದಲಿ, ಇವರು ಉದ್ಧಾರವಾಗಲಿ. ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಅಮೇನ್, ಅಮೇನ್.